ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ರೋಚಕವಾದ ಮತ್ತೊಂದು ಅದ್ಭುತವಾದ ವಿಷಯವನ್ನ ನಿಮ್ಮೆಲ್ಲರಿಗಾಗಿ ಹೊತ್ತು ತಂದಿದ್ದೀವಿ. ಈ ವಿಷಯದ ಕುರಿತು ನಾವು ಡಿಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣಂತ. ಅದೇ ರೀತಿ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ಈ ವಿಷಯದ ಬಗ್ಗೆ ಏನಾದ್ರೂ ಹೇಳ್ಕೊಳ್ಬೇಕಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಅದನ್ನ ನಮ್ಮೊಟ್ಟಿಗೆ ಹಂಚ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ಬರ್ರಿ ಹಂಗಿದ್ರ ಇನ್ನು ತಡ ಮಾಡೋದ್ ಬೇಡ, ಈ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ.
ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಿದ್ದೀರಾ ನಮ್ಮೂರ ಬಾನುಲಿ ninety point eight community radio station. ನಾನು ನಿಮ್ಮ ಕುಚಿಕು ಚೇತನ್. ವೆಲ್, ಇಂದಿನ ಈ ಹರಟೆ ಕಾರ್ಯಕ್ರಮದೊಳಗ ಆಡಂಬರದ ಮದುವೆ ಕುರಿತು ಬಾಜು ಮನೆ ಕಾಕಾ ಅವರು ಅಂದ್ರೆ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ ಅವರು ಹಾಗೂ ಕಿಟ್ಟಪ್ಪ ಅಂದ್ರೆ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ಆರ್ ಜೆ ಚೇತನ್ ಹಾಗೂ ಸುಧಕ್ಕನಾಗಿ ಸುಧಾ ಪಾಟೀಲ್ ಅವರು ಹರಟಿ ಹೊಡೆದಾರ. ಬರೀ ಹಂಗಾದ್ರ ಈ ಒಂದು ಹರಟೆ ಕಾರ್ಯಕ್ರಮದೊಳಗ ಅವ್ರೇನೆಲ್ಲ ಹೇಳ್ಯಾರ ಅಂತ ಕೇಳ್ಕೊಂಡ್ ಬರ್ನು.
ಏ ಕಿಟ್ಟಪ್ಪ, ಏ ಕಿಟ್ಟಪ್ಪ, ಬಾಗಲ ತೆಗೆದೇ ಇಟ್ಟಿಯಲ್ಲ,
ಬರ್ರಿ ಕಾಕ ಬರ್ರಿ. ಹೌದ್ ಹೌದ್ ಹೌದ್ರಿ, ಈಗ ಆಕಿನೂ ಲಗ್ನಕ್ಕೆ ಹೋದ್ರು ನೋಡ್ರಿ.
ಯಾವ್ರಿಗೆ ಹೋದ್ಲು?
ಇಲ್ಲೇ ರೀ ಬಿಜಾಪುರ್ಕ.
ನಮ್ಮೂರಿಗೆ ಹೋದ್ಲು, ಶರಣರ ನಾಡು
ಹಾ ಹೌದ್ ಹೌದ್ ಹೌದ್ರಿ.
ಬಿಜಾಪುರಿಗೆ ಹೋದ್ಲು. ಲಗ್ನ ಅಂದ್ಕೊಂಡು ನೆನಪಾಗ್ತದ ನೋಡು.
ಬರ್ರಿ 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 ಕುಂಡ್ರಿ.
ಇಷ್ಟು ಕಾರ್ಡ್ ಬಂದಾವು ಮನಿ ಒಳಗ. ಈಗ ಲಗ್ನಕ್ಕೆ ಹೋದ್ರೆ ಗಾಬರಿ ಆಗ್ಬಿಡ್ತೀವಿ ನೋಡು.
ಹಾ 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 ಯಾಕ್ರಿ?
ಎಂತಿಂಥ ಲಗ್ನ, ಎಂತಿಂಥ ಕಲ್ಯಾಣ ಮಂಟಪ, ಮಂದೇನು ಎರಡೆರಡು ಸಾವಿರ ಮಂದೇನು, ಸಾವಿರ ಮಂದೇನು.
ಹ್ಮ್ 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 ಹೌದೌದು ಹೌದೌದ್ರಿ.
ಸುಧಕ್ಕ, ನೀವು ಹೆಂಗೆ ಹಳಿ ಕಾಲದ ಲಗ್ನ ಹೆಂಗಿದ್ದು ಹೇಳ್ರಲ್ಲ.
ಹಳಿ ಕಾಲದಾಗ ಇಬ್ರು ಎಲ್ಲ ಮಾತಾಡ್ಕೊಂತಿದ್ರು ಎಷ್ಟು ಚಂದ ಚಂದಗೆ, ನಾವು ಹಿಂಗೆ ಮಾಡೋನು ಹಿಂಗೆ ಮಾಡೋನು, ಸಿಂಪಲ್ಲಾಗೆ ನಡೀತಿತ್ತು.
ಹ್ಞೂ ಹ್ಞೂ
wedding ಕಾರ್ಡು ಅಗದಿ ಎಷ್ಟು ಬೇಕೋ ಅಷ್ಟು ಸಿಂ ಹಾಂ
ಅಷ್ಟೇ. ಒಂದೇ ಫೋಟೋ ಮ್ಯಾಲೆ ಒಂದಿಷ್ಟು ಪೇಪರ,
ಹೌದು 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 ಹೌದು
ಹಾ
ನಾಲ್ಕಣಕ್ಕೆ ಒಂದಿದ್ದು ಅವು
ಸಿಮ್ ಹಾಂ ಹಾಂ ಅದು ಊಟದ ವ್ಯವಸ್ಥೆ ಎಲ್ಲ, ಇರೋದು ವ್ಯವಸ್ಥೆ ಎಲ್ಲ ಅಗದಿ ಸರಳ ಸರಳ ರೀತಿಯೊಳಗಿರ್ತಿತ್ತು.
ಸರಳ. ಹಾಂ
ಯಾ ಎಷ್ಟು ಮಂದಿನ ಕರಿಬೇಕು, ಅವ್ರದ್ದು ಬಳಗ ಬಂಧು ಬಳಗ ಫ್ರೆಂಡ್ಸು ಅಗದಿ ಮಿನಿಮಮ್ ಇರ್ತಿತ್ತು.
ಹಾಂ ಅಷ್ಟೇ ಅಷ್ಟೇ.
ಆದ್ರೆ ಈಗ ಅದು ಹೆಚ್ಚು ಹೆಚ್ಚಾಕೋಂತ ರಿಸೆಪ್ಷನ್ ರಿಸೆಪ್ಷನ್ ರಿಸೆಪ್ಷನ್ನು ನಮ್ಮ ಇದ್ರಾಗಿತ್ತು, ಆದ್ರೆ ಅಷ್ಟಕ್ಕಷ್ಟು ಎಷ್ಟು ಬೇಕಾ ಹಾಂ ಸಿಂಪಲ್.
ಅವಾಗ ರಿಸೆಪ್ಷನ್ ಅನ್ನೋದು ಇದ್ದಿದ್ದಿಲ್ಲ ಏನ್ರಿ? ಹಾಂ, ಅಷ್ಟಕ್ಕಷ್ಟೇ. ಹಾಂ ಹಾಂ ಕಿಟ್ಟಪ್ಪ, ನೀ ಹೇಳಲ್ಲ.
ಅದಕ್ಕಕ್ಕ ಈಗ ಅವ್ರ ಸುಧಕ್ ಅವ್ರು ಹೇಳಿದಂಗ ಸಿಂಪಲ್ ಇತ್ತು ಅವಾಗ.
ಹ್ಞೂ
ಎಲ್ಲ ಮನಿ ಮುಂದನ ಹಂದ್ರ ಹಾಕ್ತಿದ್ರು, ಎಲ್ಲ ಎಲ್ಲಾ ಮನಿ ಮಂದಿ ಕೂಡಿ ಎಲ್ಲ ಅಡಿಗೆ ಮಾಡ್ತಿದ್ರು, ಮನಿ ಮಂದಿ ಕೂಡಿ ಕೆಲಸ ಮಾಡ್ತಿದ್ರು, ಏನೇನ್ ಬೇಕೆಲ್ಲ ವ್ಯವಸ್ಥೆ ಮಾಡ್ತಿದ್ರು.
ಹ್ಞೂ
ಈಗ ಒಂದ ಇದನ್ನೆಲ್ಲ ಈಗ ಸಂಭ್ರಮ ನೋಡ್ಬೇಕಂದ್ರ ಹಳ್ಳಿ ಒಳಗೂ ಈಗ ಇದ ಕಡಿಮೆ ಆಗ್ಯದ ಅಂತ ಅನಸ್ತದ ನನಗ. ಮೊದಲೆಲ್ಲ ಹಳ್ಳಿ ಒಳಗ್ ಜೋರ್ ಇತ್ತಿದೆಲ್ಲ, ಆದ್ರ ಬರ್ತಾ ಬರ್ತಾ ಈಗ ಹೇಳ್ದಂಗ ನೀವು ಹೇಳ್ದಂಗ ಈಗ ರಿಸೆಪ್ಷನ್ ಬಂತು. ರಿಸೆಪ್ಷನ್ ಜೋರ್ ಆಗ್ತಾ ಆಗ್ತಾ ಈಗ ಪ್ರೀ wedding ಶೂಟ್ ಬೇರೆ ಬಂದದ್ ನೋಡ್ಕಾಕ.
ಹೌದಲ್ಲ?
ಈಗ ಮದುವೆ ಮುಂಚೆನ ಎಲ್ಲಾ ಎಲ್ಲಾ ಫೋಟೋ ಶೂಟು ಆಗ್ತಾವ, ಎಲ್ಲ ಆಗ್ತಾವ, ಅದು ಬೇರೆ ಇದು ಬೇರೆ.
ಹಾಂ, ಅಲ್ಲ, ಈ ಮಳಸೂತ್ರ ಕಟ್ಟುಕಿನ್ನ ಮೊದಲೇ ಅವನ ಜೊತೆ ತಿರುಗಾಡೋದು ಪ್ರೀ wedding ಅಂದ್ರೆ.
ಹೌದು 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 ಹೌದು. ಹ್ಮ್
ಈಗ ಸುಧಕ್ಕನ ಪರಿಚಯ ನಿನಗೆ ಮಾಡಿಸ್ಕೊಡ್ಲಿಲ್ಲ.
ಏ ಹೌದಾ?
ಸಿಂದಗಿಯಿಂದ ಸುಧಕ್ ಬಂದಾಳ, ದೊಡ್ಡ ಸೀನಿಯರ್ ಲಾಯರ್.
ಹಾ ಹಾ ಹಾ
ನಮಸ್ಕಾರ
ಇತ್ತಿತ್ತಲಾಗಿ ಗೌರವ ಡಾಕ್ಟ್ರೇಟ್ ಬೇರೆ ಸಿಕ್ಕದ ಸುಧಕ್ಕಗ.
ಹೌದ್ರಿ, ಕಂಗ್ರಾಟ್ಸ್ ಕಂಗ್ರಾಟ್ಸ್.
ನಮಸ್ಕಾರ ರೀ, ನಮಸ್ಕಾರ.
ಹಾ ರೀ
ಸಾಹಿತಿನೂ ಹೌದು, ಕವಿತ್ರನೂ ಹೌದು, ಸಾಮಾಜಿಕ ಚಟುವಟಿಕೆ ರಗಡು ಮಾಡ್ಯಾರ, ದೊಡ್ಡ ಡೋನರ್ ಓಪ ಸುಧಕ್ಕ.
ಹಾ ರೀ ಹಾ ರೀ ಹಾ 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 ನೀವು ಈ ಕಡೆ ಬಂದ್ ಹೌದು ಹೌದು ಹೌದ್ರಿ.
ನಮಗೂ ಎಲ್ಲ ಹೋಗೋ ಮುಂದೆ ಕೊಟ್ಟು ಹೋಗ್ತಾರ.
ಸುಧಕ್ಕ, ನೀವು ಹಳಿ ಕಾಲ ಲಗ್ನದೊಳಗೆ ನಿಮಗೆ ಖುಷಿ ಅನಿಸ್ತಿತ್ತಲ್ಲ?
ಹೌದು, ಅವಾಗ ಬ ಆತ್ಮೀಯತೆ ಇರ್ತಿತ್ತು, ಖುಷಿ ಇತ್ತು, ನಮ್ಮವರು ನಮ್ಮವರು ಅಂತ ಇದು ಇರ್ತಿತ್ತು.
ಹಾ,
ಈಗ ಆರ್ಟಿಫಿಷಿಯಲ್ ಆಗ್ಬಿಟ್ಟೈತಿ, ಸುಮ್ಮನೆ ಹೋಗುದು, ಆಯರ್ ಕೊಡುದು,
ಇರ್ತ
ಹಾ, ಹೌದು.
ಬರುದು. ಅವಾಗ ಒಂದು ಆತ್ಮ, ನಿಮ್ಗೆ ಏನ್ ಏನ್ರ ಹೆಲ್ಪ್ ಬೇಕನ ನಾವು
ಹ್ಮ್.
ಹೌದು.
ಮಾಡ್ಕೊಂಡ್ ಬರ್ತೇವಿ, ಮಸೂಡ್ ಸಾಮಾನ
ಹ್ಮ್. ಹ್ಮ್.
ಹ್ಮ್,
ಹ್ಮ್.
ತಗೊಂಬರ್ತೇವಿ, ನಮ್ಮೂರಾಗ ಏನೇನ್ ಸಿಗ್ತೈತಿ ಅದು ಇದು ಮಾಡ್ತೇವಿ.
ಹೌದೌದು.
ಹಾ
ಈಗ ಕರ್ದಾರ ಅಂತ ಹೇಳಿ ಹೋಗೋದು.
ಆಮೇಲೆ ನೀವು ಅವ್ರ ಸಂಸಾರಕ್ಕೆ ಏನು ಉಪಯೋಗ ಬರ್ತಾವ ಆ ಸಾಮಾನು ಕೊಡ್ತಿದ್ರಿ.
ಹ್ಮ್.
ಈಗ ಉಪಯೋಗ ಬೀಳಾರ ಸಾಮಾನು ಕೊಡ್ತಾರೆ.
ಹೌದು, ಹಾ ಹೌದು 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 ಹೌದು.
ಹೌದೌದು.
ಆಮೇಲೆ ಅವ್ರಿಗೆಲ್ಲ ತಿಳುವಳಿಕೆ ಹೇಳ್ತಿದ್ವಿ ಮದ್ವಿಕ್ಕಿಂತ ಮೊದ್ಲೇಕ.
ಹಾ,
ಹ್ಮ್, ಹ್ಮ್, ಹ್ಮ್.
ಎಲ್ಲ ಬಾಜುಕಿನ ಮನೆಯವ್ರು, ಹ್ಞೂ ಹಾ ಅವ್ವ ಅಪ್ಪನ್ ಬಿಟ್ಟು ಬಾಜುಕಿನ ಮನೆಯವರು, ಕಾಕ, ಚಿಗವ್ವ, ಅತ್ತಿ, ಮಾವ ಎಲ್ಲಾರು ಅವ್ರಿಗೆ ತಿಳುವಳಿಕೆ ಹೇಳ್ತಿದ್ರು,
ಬೇಕಲ್ಲ, ತಿಳುವಳಿಕೆ ಬೇಕಲ್ಲ. ಹ್ಞೂ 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 ಆಯ್ತು.
ಹೌದೌದ್ರಿ.
ಹಿಂಗಿರ್ಬೇಕು ಹಂಗಿರ್ಬೇಕು.
ಹ್ಮ್.
ಈಗ ಅದು ಇದನ್ನ ಇಲ್ಲ, ಅದು ಸಂದರ್ಭನ ಬರುದಿಲ್ಲ.
ಹ್ಮ್, ಹ್ಮ್.
ಎಲ್ಲಾರು ಭಾಳ ತಿಳುವಳಿಕೆ ಉಳ್ಳವ್ರು ಆಗ್ಬಿಟ್ಟಾರ.
ಹ್ಮ್.
ಅವಾಗೆಲ್ಲ ಹೇಳ್ತಿದ್ರು ಹಂಗ.
ಕಿಟಪ್ಪ ಸುಧಾಕನ ರಗಡ್ ಸಿಂದಿಗ್ಯಾಗ ಒಂದು ಐವತ್ತು ಲಗ್ನ ಮಾಡ್ಯಾರ. ಖರೆ ಎಲ್ಲಿ ಮಾಡ್ಯಾರ?
ಹಾ ರೀ.
ಸಂಗಮೇಶ್ವರ ಗುಡ್ಯಾಗ, ಸಿದ್ದಪ್ಪನ ಗುಡ್ಯಾಗ, ದ್ಯಾಮವ್ವನ ಗುಡ್ಯಾಗ, ಹಣಮಪ್ಪನ ಗುಡ್ಯಾಗ.
ಹಾ. ಗುಡ್ಯಾಗ, ಗುಡ್ಯಾಗ, ಗುಡ್ಯಾಗ. ಹೌದು. ಹ್ಮ್.
ಎಷ್ಟು ಚಂದ. ಅದಕ್ಕೆ ಮಂದಿ ಎಷ್ಟು ವಾವ ಅಂತಿದ್ರು.
ಹೌದು
ಹೌದ್ ಹೌದ್ರಿ.
ಹಾ ಸರ್, ಹೊಡ್ತು ಊಟ ಮಾಡೋರು, ಹರಟಿ
ಹೌದು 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 ಹೌದು
ಹ್ಮ್.
ಹೊಡೆಯೋರು, ಕೂಡೋರು, ಬರೇ ಬಾಂಧವ್ಯ ಒಂಥರ ಪ್ರೀತಿಯಿಂದ ತುಂಬಿ ಹೋಗ್ತಿತ್ತು.
ಹೌದು ಹೌದು ಹೌದು
ಮತ್ತೇನ್ ಕಾಕ, ಈಗ ಈಗ ಮದಿ ಬಂದ್ರಣ ಅದಲ್ಲ, ಈಗ ಎಲ್ಲಾ ಜನರು ಕೂಡಿ ತಮ್ಮ ಒಂದ ಬಾಂಧವ್ಯವನ್ನ, ತಮ್ಮ ಬಳಗವನ್ನ ಭೇಟಿ ಆಗೋದು ಒಂದ್ ಸಂದರ್ಭ ಅಂತ ಹೇಳ್ತಿತ್ತು ಅವಾಗ.
ಹ್ಮ್
ಈಗೆಲ್ಲ ಅದೊಂದು ರಿಚುವಲ್ ಆಗ್ಬಿಟ್ಟದ, ಒಂದ್ ಏನ ಒಂದ್ ಕಾರ್ಯಕ್ರಮ, ಪ್ರೋಗ್ರಾಮ್ ಟೈಪ್ ಆಗ್ಬಿಟ್ಟದ.
ಪ್ರೋಗ್ರಾಮ್ ಟೈಪೇ.
ಒಂದ್ ಮದಿವಿ ಸುಮ್ ಎಲ್ಲ ಹೋಗಿ ಮುಖ ತೋರ್ಸೋದು, ಊಟ ಮಾಡೋದು, ಫೋಟೋ ತೆಗೆಸ್ಕೊಳ್ಳೋದು, ಬಂದ್ಬಿಡೋದು.
ಮತ್ತು ಕಿಟ್ಟಪ್ಪ ಸುಧಕ್ಕ ಸೀರಿಯಲ್ದೊಳಗೆ ಸಿನಿಮಾದೊಳಗೆ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಲಿಕ್ಕತ್ತಾರೆ.
ಹ್ಞೂ, ಅದಾಗ್ಯದ.
ಆ ಹುಡುಗನ ಕರಿ ಮುಂದೆ ಹುಡುಗಿ ಕರಿ ಮುಂದೆ ಅಷ್ಟೇ ಕುಣಿದು ಹುಚ್ಚಿನಂಗ ಎಲ್ಲ ವಯಸ್ಸಿನವರು ಕುಣಿತಾರ.
ಹಾ ಹೌದು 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 ಹೌದು
ಹೌದೌದೌದು.
ಈಗ ಅಜ್ಜಿ ನಾಚೆಗೆ ಆಕಿನೂ ಕುಣಿತಾಳ, ಅಜ್ಜ ನಾಚೆಗ
ಹೌದು ಹೌದು.
ಅಜ್ಜನ ಆಚೆಗ.
ಅವನು ಕುಣಿತಾನ.
ಅದು ಕೊರಿಯೋಗ್ರಾಫರ್ ಕರಿಸ್ಬಿಡ್ತಾರೆ,
ಹಾ, ಎಲ್ಲ
ಹಾ, ಮತ್ತು ಆನ್ ಆನ್ಲೈನ್ ಮೇಲೆ ಡಾನ್ಸ್ ಕಲಿತಾರೆ.
ಕೊರಿಯೋಗ್ರಾಫರ್ ಕರಿಸ್ಬಿಡ್ತಾರ. ಹೌದು ಹೌದು.
ಕರೆಕ್ಟ್ ಕಾಕ. ನೀ ನೀವ್ ಹೇಳ್ದಂಗ ಈಗ ಒಂದ್ ಸಣ್ಣ ಸಿನಿಮಾ ಮಾಡ್ಬೋದು ನೋಡ್ರಿ ಅದ್ ಖರ್ಚೊಳಗ.
ಹಾ, ಮಾಡ್ಬೋದು. ಬಸ್ಟಿಗೆ ದಿವಸ ಇದೇ ಮಾಡ್ತಾರೆ.
ಹ್ಮ್.
ಅಲ್ಲ, ಅದು ಆ ಸಂದರ್ಭಕ್ಕೆ ಅದು ಐ ಇದು ಆಗ್ತೈತೋ ಇಲ್ಲೋ ಗೊತ್ತಿಲ್ಲ,
ಹಾ, ಸೂಟ್
ಹಾ,
ಸೂಟ್ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ಮಾಡಿಬಿಡುದು.
ಆಗತ್ತ. ಹೌದು.
ಯಾವ್ದು ಹಾಡ.
ಅಲ್ಲ, ಅವು ಮಾಡಿದ ನೃತ್ಯಗಳು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರದ ನೃತ್ಯಗಳಿಲ್ಲ.
ಹಾ ಇರುದಿಲ್ಲ ಇರುದಿಲ್ಲ ಇರುದಿಲ್ಲ.
ಇವೆಲ್ಲ ಬ್ರೇಕ್ ಡ್ಯಾನ್ಸ್ ಅವ, ಈ ಸರ್ದಾರ್ಜಿ ಪಂಜಾಬಿ ನೃತ್ಯಗಳವ, ಬೇರೆ ಬೇರೆ ರಾಜ್ಯದ ನೃತ್ಯಗಳು ಮಾಡ್ತಾರೆ.
ಹೌದು ಹೌದು ಹೌದು.
ಮತ್ತೆ ಇನ್ನೊಂದು ವಿಷಾದ.
ಈಗ ನಮ್ಮ ಸಂಸ್ಕೃತಿ ನೃತ್ಯಗಳನ್ನು ಬಿಟ್ಟು ಬಿಡ್ತಾರೆ.
ಕನ್ನಡ.
ಹೌದು, ಇನ್ನೊಂದು ವಿಷಾದ ಏನಂದ್ರ ಕಾಕ, ನಾನು ಕೆಲವೊಂದು ಮದುವೆ ಒಳಗ್ ನೋಡೇನಿ, ಇಂಥ ಸಂಭ್ರಮದ ಮದುವೆ ಒಳಗ ಈಗ ಹುಡುಗಿಯರೆಲ್ಲ ಪ್ರಿಪೇರ್ ಆಗಿ ಡ್ಯಾನ್ಸ್ ಮಾಡ್ತಿರ್ತಾರ.
ಹೌದು.
ಕೆಲವೊಬ್ರು ನೋಟ್ ಅವ್ರ ಮೇಲೆ ಎಸೆಯೋದಾಗಿರ್ಬೋದು, ಮದ್ವಿ ಸಂಭ್ರಮನ ಕಳೆದು ಹೋಗಿ ಅದ್ ಬೇರೆ ಒಂದು ರೀತಿಯನ್ನ
ಹ್ಮ್,
ಅಂದ್ರ ಮದುವೆಯ ಪಾವಿತ್ರ್ಯತೆ, ಅದು ಅದು
ಪಡ್ಕೋತದಲ್ಲಿ. ಹಾ, ಹೋಗ್ಬಿಡ್ತದ್ರಲ್ಲಿ.
ಹೋಗ್ಬಿಟ್ಟದ.
ಮೂಲ ಕರೆಕ್ಟ್ ಹೇಳ್ಬೇಕಂದ್ರ ಮದುವೆಯ ಬಂಧನ, ಮವಿದ ಮದುವೆಯ ಪಾವಿತ್ರ್ಯತೆ, ಅದ್ರ ಇಂಪಾರ್ಟೆನ್ಸ್ ಏನು, ಗಂಡ ಹೆಂಡತಿ
ಹ್ಮ್,
ಹೌದೌದು.
ಅವಾಗ ಏನೋ ಅದೆಲ್ಲ ಉಳ್ ಈಗ ಉಳ್ದಿಲ್ಲ ಅಂತ ಅನಸ್ ಅನಸ್ತತಿ.
ಹೋಗ್ಬಿಟ್ಟದ. ಮತ್ತು ಅವಾಗ ಏನಾಗ್ತಿತ್ತು, ಸ್ವಾಮಿಗಳಾತು ಭಟ್ರಾತು ಯಾರಾಗ ಮದುವೆ ಮಾಡ್ಲಿಕ್ಕೆ ಬಂದ ಗುರುಗಳು ಅರ್ಥ ಹೇಳಿ ಮದುವೆ ಮಾಡಿಸ್ತಿದ್ರು.
ಹ್ಮ್, ಹ್ಮ್, ಹ್ಮ್. ಹೌದ್, ಹೌದ್, ಹೌದು.
ಹೌದು ಹೌದು ಹೌದು
ಈಗೇನಿಲ್ಲ, ಎಲ್ಲೋ ರೆಕಾರ್ಡ್ ಹಾಕಿರ್ತಾರ, ಏನೋ ಮಾಡ್ತಿರ್ತಾರ.
ಹೌದು
ಆಮೇಲೆ ಹುಡುಗ ಹುಡುಗಿನ ಅದಂತೂ ಈಗ ಬಂದದ, ಮಾಲಿ ಹಾಕೊಂಬಂದು ಅಷ್ಟ್ಯಾಕೆ ಎತ್ತರ ಎತ್ತಿ ಹಿಡಿತಾರ?
ಹೌದು ಹೌದೌದು.
ಹಾ.
ಅದು ಸಂಪ್ರದಾಯದೊಳಗೆ ಇಲ್ಲ ಸುಧಕ್ಕ.
ಹೌದು, ಹೌದು.
ಹೌದು ಹೌ ಇಲ್ಲ ಇಲ್ಲ, ಅದೆಲ್ಲ ಸ ಏನೈತೆ ಅದನ್ನ ಮಾಡೋದ್ ಬಿಟ್ಟು ಎಕ್ಸ್ಟ್ರಾ ಎಲ್ಲ ಏನೇನೋ ಶೋ ಆಫ್ ಮಾಡಕ್ ಹೋಗ್ತಾರ.
ಹ್ಮ್
ಹಾ.
ಆಮೇಲೆ ಊಟ ಇನ್ನೊಂದು ಹೇಳೋದಿತ್ತು, ಊಟ ಭಾಳ ಕೆಡಿಸ್ತಾರ.
ಹಾ.
ಊಟ ಕೆಡಿಸ್ತಾರಂದ್ರೆ ಏನ್ ತಿಂದೀವಿ ನಮ್ಗೆ
ಹೌದು.
ನಾಲ್ಕು ನಾಲ್ಕು ಸ್ವೀಟ್, ನಾಲ್ಕು ನಾಲ್ಕು
ನೆನಪೇ ಇರಂಗಿಲ್ಲ,
ನೆನಪೇ ಇರಂಗಿಲ್ಲ.
ಸ್ವೀಟ್
ಇಟ್ಟಿಟ್ಟೇ ಇರ್ತಾವ. ಹಾ
ಹಾ.
ಅಂದ್ರೆ ದೊಡ್ಡಸ್ತಿಕೆ ತೋರ್ಸೋ ಸಲುವಾಗಿ ನಾಲ್ಕು ಸ್ವೀಟು, ನಾಲ್ಕು
ಹ್ಮ್.
ಹಾ
ರೈಸು, ನಾಲ್ಕು ಚಪ್ ಇದು ರೋಟಿ, ಅದು ಎಲ್ಲ ಹಂಗೆ ಹೇಳ್ತಾರೆ.
ಹ್ಮ್. ಅದೇ ಈಗ ನೀವೆಲ್ಲ ಹುಡುಗ ಹುಡುಗಿನ ಎಬ್ಸೋದು ಅಂತ ಹೇಳಿದ್ರಿ. ಅದ್ರೊಳಗೂ ಈಗ ಕಾಂಪಿಟೇಷನ್ ಮಾಡ್ತಾರ ಕಾಕ, ನಮ್ಮ ಹುಡುಗ ಮ್ಯಾಗ ನಮ್ಮ ಹುಡುಗಿ ಮ್ಯಾಗ ಅನ್ನೋದು.
ಹಾಂ, ಹೌದು.
ಅದ್ರೊಳಗೆ ಅಲ್ಲೇ ಜಗಳ ಹಚ್ಬಿಡ್ತಾರ ಹುಡುಗ ಹುಡುಗ ಹುಡುಗಿಗೆ ಅವ್ರು.
ಆಮೇಲೆ ಅಕ್ಕಿ ಕಾಳು ಹಾಕೋದ್ರೊಳಗನು ಈಗ ಎಲ್ಲ ಹುಡುಗಿ ಕಡೆಯವ್ರು ನೀ ಮೊದಲು ಹಾಕಿ ನೀ ಗೆದ್ದಿತ್ತೆ ಅಂತಾರೆ, ಆ ಹುಡುಗ ನೀ ಮೊದಲು ಹಾಕಿ ನೀ ಗೆದ್ದಿತ್ತೆ ಅಂತಾರೆ.
ಹೌದೌದೌದು. ಹಾ, ಹಾ. ಹೌದೌದು.
ಆವ ಒಂದೊಳಗೆ ಹುಡುಗ ಮೊದಲು ಹಾಕಿದ ಅಂದ್ರೆ ಹುಡುಗಿ ನೀ ಮನಿಗೆ ಬಾ ಮಾಡ್ತೀನಿ ಅಂತಾಳ.
ಹ್ಮ್. ಹಾ.
ಹೌದು ಹೌದೌದು.
ಹೌದೌದು.
ಅಲ್ಲ ಅಂದ್ರೆ ಅವೆಲ್ಲ ಹೋಗ್ಬೇಕು, ನಮ್ಮ ಸಂಪ್ರದಾಯದೊಳಗೆ ಇಲ್ಲ ಇದ್ರೆ.
ಮತ್ತೆ ಇನ್ನೊಂದು ಹೌದೌದು. ಮತ್ ಪುಣ್ಯಕಾಕ ಇನ್ನೂ ನಾದಸ್ವರನ್ ಇಟ್ಕೊಂಡಾರ.
ಹಾ ಹಾ
ಇಲ್ಲ ಅಂತಂದ್ರೆ ಈಗೂ ಉಳ್ಕಿ ಟೈಮ್ದಾಗೆಲ್ಲಾನು ಅದ್ರೊಳಗ ಸ್ಪೀಕರ್ ಒಳಗ ಹಾ ಹೌದೌದು, ಸ್ಪೀಕರ್ ಒಳಗ ಹಚ್ತಾರ.
ಬಾರ್ಬಿ ಬಂದಾವು ದೆವ್ವ ಅಂದಂಗೆ ಒದರ್ತಾವಲ್ಲ, ಬಾರ್ಬಿ ದೆವ್ವಿನ ಶಬ್ದ ಅದು, ರಾಕ್ಷಸದು.
ಹೌದು ಹೌದು ಹೌದು.
ಹಾ ಅದು ಸಂಸ್ಕಾರ ಬಿಟ್ಟು ಟ್ಯೂನಿಂಗ್ ಇರ್ತಾವ ಒಳಗೆ,
ಹ್ಮ್.
ಹೌದೌದು.
ಧಕ್ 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 ಅಂತ
ಹ್ಮ್.
ಹೌದೌದು.
ಹೇಳುದು. ಸುಧಕ್ಕ ಈಗ ಅಡ್ಗೆ ಮಾಡ್ತಾರಲ್ಲ, ನಮ್ಮ ಹಳಿ ಲಗ್ನದೊಳಗ ಹುಗ್ಗಿ ಹೋಳ್ಗಿ ಹೊಟ್ಟೆ ತುಂಬ ಹೋಗ್ತಿತ್ತಲ್ಲ,
ಮ ಹೌದು, ಗೋಧಿ ಹುಗ್ಗಿ.
ಹೌದೌದು.
ಚಂದ ಅಡಿಗೆ ಆಗ್ತಿದ್ವು ಇದ್ರೆ.
ಹೌದು ಹೌದು. ಹೌದು ಹೌದು.
ಸಿಂಪಲ್ ಅಡಿಗೆ, ಆಮೇಲೆ ನಾಲ್ಕು ತರದ ಅಡಿಗೆ ಇರ್ತೈತೆ ಅಷ್ಟ, ಮುಗಿದೋಯ್ತು.
ಹಾ
ಎಲ್ಲ ಐಟಮ್ಗಳು ಎಲ್ಲ ಹೊಟ್ಟೆ ತುಂಬ ತಿಂದು ಎಲ್ಲ ಊರ್ ಮಂದಿ ಎಲ್ಲ ಬರ್ತಿದ್ರು.
ಹ್ಮ್
ಈಗ ಸುಧಕ್ ಹೇಳ್ದಂಗ.
ಬಫೆ. ಹೌದು, ಈಗ ಬಫೆ ಅದ್ ನಿಂತ ಪ್ಲೇಟ್ನಾಗ ಸಾಲ್ಲಾರ್ದಷ್ಟು ಅಡಿಗೆ ಮಾ ಅಡಿಗೆ ಮಾಡ್ಸಿರ್ತಾರ.
ಹೌದು.
ಅಲ್ಲ, ಬಫೆ ಊಟ ಅಂದ್ರ ತಜ್ಞರು ಹೇಳ್ಯಾರ ಅದು ಬಫೆಲೋ ಮೀಲ್ಸ್ ಅಂತ.
ಹಾ.
ಹಾ, ಹೌದು.
ಎಮ್ಮಿ ದೋಣಿ ಒಳಗೆ ಇದ್ರ ಇದ್ರ ಕಟ್ಟಿರ್ತಾರಲ್ಲ,
ಹಾ,
ಹೌದು ಹೌದು ಹೌದೌದು.
ನಡ್ಬರ್ಕ್ ಮೇವ್ ಹಾಕ್ತಾರ, ಅಲ್ಲೊಂದ್ ಎಮ್ಮಿ ಇಲ್ಲೊಂದ್ ಎಮ್ಮಿ ಹಿಂಗಂಗ್ ಮಾಡ್ಕೋತ ತಿಂತಾವಲ್ಲ, ನಾವು ಹಂಗ
ಹೌದು ಹೌದು. ಮೇಕೋದ್ ಮೇಕೋದ್.
ಹಾ ಹಾ.
ಅವತ್ರದಂಗ ಮಾಡ್ಕೋತ ಒಬ್ರಿಗೊಬ್ರು ತಿನ್ನೋದು.
ಹಾ.
ಅದಕ್ಕೆ ಅದು ಬಫೆಲ ಹೋಗಿ ಬಫೆ ಮೀಲ್ಸ್ ಆಗ್ಯದ,
ಹ್ಮ್.
ಹೌದು, ಹಂಗ.
ಅದು ಬಫೆ ಊಟ ಆಗ್ಯದ.
ಹಾ.
ಮತ್ತೀಗ ನಾವೇನ್ ಸ್ವೀಟ ಏನೋ ಮೊನ್ನೆ ಒಂದು ಲಗ್ನಕ್ಕೆ ಹೋಗಿದ್ದೆ ಸೌದತ್ತಿಗೆ, ಅಲ್ಲಿ ಅಂತ ಸೌದತ್ತಿ ಅಷ್ಟು ಮುಂದುವರೆದಿಲ್ಲ ಅಂದರೂ ಎಲ್ಲ ಕಡೆ ಇಡೀ ದೇಶ ತುಂಬಿ ಅಡ್ವಾನ್ಸ್ ಆಗಿಬಿಟ್ಟದ ಮದುವೆ ಅಂದ್ರೆ.
ಹ್ಮ್.
ಹೌದು.
ಹ್ಮ್.
ಒಬ್ರು ನೋಡು ಒಬ್ರು ನೋಡು ಒಬ್ರು ನೋಡು ಒಬ್ರು ನೋಡಿ ಆ ಹುಡುಗಿನ ಕರ್ಕೊಂಡು ಬರೋದು ಹೆಂಗೋ, ದ್ರೋಣೊಳಗೆ ಕರ್ಕೊಂಡ್ ಬಂದಾರ ಸ್ಟೇಜ್ ಮೇಲೆ, ಆ ಹುಡುಗನ ಕರ್ಕೊಂಡು ಬಂದಾರ ದ್ರೋಣದೊಳಗೆ.
ಹೆಂಗ್ ಕಾಕ? ಅರೆ ರೇ ಹಾ. ಡ್ರೋನ್ದಾಗ ಡ್ರೋನ್ ಡ್ರೋನ್ದಾಗ ಡ್ರೋನ್ದಾಗೆಲ್ಲ ಕರ್ಕೊಂಡ್ ಬರ್ತಾರೆ ಈಗ.
ಹೌದು.
ಮತ್ತ ಅದಕ್ಕ ಬಾಜುಕೆಲ್ಲ ಇವು ಎಲ್ಲ ಫೈರ್ ಕ್ರ್ಯಾಕರ್ಸ್ ಎಲ್ಲ ಹಚ್ತಾರ.
ಹ್ಮ್ ಹಸ್ತಾರ.
ಅವು ಫುಲ್ ಅಂದ್ರೆ ಅದೇ ನೀವು ಹೇಳ್ದಂಗ ಸಿನಿಮಾ ಟೈಪ್.
ಆಮೇಲೆ ಪಲ್ಲಕ್ಕಿ ಮಾಡ್ಯಾರ, ರಥ ಮಾಡ್ಯಾರ.
ಹಾ, ಹೌದೌದು.
ಹೌದು. ಅಂದ್ರೆ ಅದು ಎಂಡ್.
ಕಾನ್ಸೆಪ್ಟ್ಗಳು ಬೇರೆ ಬೇರೆ ಇರ್ತಾವ ಅದ್ರೊಳಗೆ.
ಹೌದೌದು, ಎಂಡ್ ಎಂಡ್ ಇಲ್ಲ ಅದಕ್ಕೆ.
ಹಾ ಕರ್ಕೊ ಎಂಡಿಲ್ಲ.
ಹ್ಮ್.
ಅವ್ರು ಮಾಡ್ಯಾರ ಅದಕ್ಕಿಂತ ಇನ್ನೊಂದು ಜಾಸ್ತಿ ಜಾಸ್ತಿ ಮಾಡೋನು.
ಹಾ, ಹೆಚ್ಚ ಹೆಚ್ಚು.
ಆಮೇಲೆ ಥೀಮ್ ಇಂಥದ
ಹಾ.
ಹಾ ಥೀಮ್ ಮಾಡಿದ್ರು.
ಸೀರೆ ಡ್ರೆಸ್ ಡ್ರೆಸ್ ಇಟ್ಕೊ, ಅದು ಅಂತೂ ಇನ್ನ ಪ ಫಜೀತಿ.
ಹೌದು, ಈಗ ಬಿಜಾಪುರದೊಳಗೊಂದು ಗೋಕರ್ಣದ ಒಬ್ರದ್ದು ಲಗ್ನ ಇತ್ತು ಬಿಜಾಪುರದವ್ರು, ಅಲ್ಲಿ ಹೋಗಿದ್ದೆ ನಾನು.
ಹ್ಮ್.
ಅಲ್ಲಿ ಹೋದ್ರೆ ಏನಾಯ್ತು, ಅವರು ಪೇಶ್ವೆ ಟೈಪ್ ಟೈಪದೆಲ್ಲ ಡ್ರೆಸ್ ಹಾಕ್ಸಿದ್ರು, ತಲೆಗೆ ಕ್ಯಾಪ್ ಇತ್ತು.
ಹಾ, ಹಾ.
ಅದೇ ಥೀಮ್ ಅಂದಿಲ್ಲ ಸುಧಾಕ್, ಏನ್ ಥೀಮ್,
ಹೌದು.
ಹಾ.
ಸುಧಾಕ್ ಭಯಂಕರ ಶಾಣೆಕಿನು.
ಹೌದೌದು.
ಪೇಶವೆ ಟೈಪದ್ದು ಡ್ರೆಸ್ ಹಾಕಿದ್ರು, ಕ್ಯಾಪು
ಎಲ್ಲ ವೇಷಭೂಷ ಎಲ್ಲ ಬೇಷ ಟೈಪ್.
ಹೌದು.
ಉದ್ದ ಡ್ರೆಸ್ ಇತ್ತು, ಟೊಂಕಕ್ಕೆಲ್ಲ ಕಟ್ಕೊಂಡಿದ್ರು.
ಹೌದು.
ಹಾ ಹಾ ಹಾ.
ಹ್ಮ್.
ಆರು ಮಂದಿ ದೋನಂಥ ಡೋಲಿ ಅದು,
ಹ್ಮ್. ಹೌದು.
ಹಾ.
ಅದ್ರ ಶೃಂಗಾರ ಏನು, ಅದ್ರ ಮುಂದೆ ಎಡಕ ಬಲಕ ಯಕ್ಷಗಾನದವ್ರು
ಹೌದು, ಹೌದು.
ಹ್ಮ್ ಹ್ಮ್.
ಅವ್ರ ನೃತ್ಯ, ಆಮೇಲೆ ಅದ್ರ ಮುಂದೆ ಭರತನಾಟ್ಯ ಮಾಡೋರ್ದು
ಹೌದು, ಹೌದು.
ಹಾ.
ಹ್ಮ್.
ನೃತ್ಯ, ಆಮೇಲೆ ಅದ್ರ ಮುಂದೆ ಹೆವಿ ಸೆಕ್ಯೂರಿಟಿ,
ಹ್ಮ್. ಹೌದು,
ಹಾ.
ಅವ್ರದ್ದು ಅವಶ್ಯಕತೆ ಇರುವುದಿಲ್ಲ.
ಹೌದು, ಹೌದು.
ಅವ್ರ
ಹೌದು, ಹೌದೌದು.
ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಏನು ಒಬ್ಬೊಬ್ರು ಏಳೇಳು ಫೂಟ
ಹೌದು. ಹಾ.
ಹಾ, ಹಾ.
ಇಷ್ಟಿಟ್ಟು ದಪ್ಪ.
ಅದು ಮೂಲ ಮದ್ವಿ ಏನನ್ನೋದ ಮರ್ತ್ ಹೋಗ್ಬಿಡ್ತೈತಿ.
ಹೌದೌದು.
ಹಾ,
ಹುಡುಗ ಹುಡುಗಿ ಅದು ಮದ್ವಿದು ಮರ್ತ್ ಹೋಗ್ಬಿಡ್ತೈತಿ.
ಮರ್ತೋಗ್ಬಿಡ್ತದೆ.
ಬ್ಯಾರೆ ಆಡಂಬರ ಎದ್ದು ಕಾಣಿಸ್ತೈತಿ.
ಮರ್ತು ಹೋತಲ್ಲ. ಅಲ್ಲ, ತೆಂಗಿನ ಚಪ್ರ ಹಾಕಿ ಎಷ್ಟು ಚಂದ ಅನಿಸ್ತಿತ್ತಲ್ಲ,
ಹ್ಮ್.
ಹೌದು, ಹೌದು.
ಮನೆ ಮುಂದೆ ತೆಂಗಿನ ಚಪ್ರ
ಮತ್ತ ಹೌದ್ ಹೌದು ಕಾಕ, ಈಗ ಸುಧಾಕ್ ಹೇಳ್ದಂಗ ಥೀಮ್ wedding ಎಲ್ಲ ನಡೀತಾವ. ಇತ್ತೀಚೆಗೆ ಒಂದು ಜೋಡಿ ಯಾವ್ದೋ ನಮ್ಮ ಕರ್ನಾಟಕದಾಗನ ದಾವಣಗೆರೆ ಅನಿಸ್ತದ, ಅಲ್ಲಿ ಅವರೆಲ್ಲ ಸೇಮ್ ನಮ್ಮ ಹಳಿ ಕಾಲದ ಹೆಂಗ್ ಮದ್ವಿ ಚಪ್ರ ಹಾಕಿ ಎಲ್ಲ ಆಗ್ತದಲ್ಲ, ಬಾಳಿ ಎಲಿ ಊಟ, ಆಮೇಲೆ ಚಪ್ರ ಹಾಕಿ ಎಲ್ಲ ಸಿಂಪಲ್.
ಮಾಡ್ಬೇಕು ಹಂಗೆ. ಹ್ಞೂ, ಮನೆ ಮುಂದೆ ನಾಲ್ಕು ಡ್ರಮ್ ಇಟ್ಟು ಗಾಡ್ಯಾಗ ನೀರು ತಂದು.
ಹಾ, ಹೌದೌದು, ಅದೇ ರೀತಿ ಮದುವೆ ಆದ್ರ ಅದೇ ಥೀಮ್ ಅಂತಾನೆ ಇಟ್ಕೊಂಡಿದ್ರು ಅವರು.
ಹೌದು.
ಹಾಂ, ಅಲ್ಲ ಈಗ wedding ಪ್ರೀ wedding ಅಂದ್ರೆ ಭಾಳ ಕೆಟ್ಟ ಅನ್ಸುತ್ತದಕ್ಕ.
ಹೌದು.
ನಮ್ಮ ಮಗಳನ್ನ ಹುಡುಗನ್ ಕೂಡ ಎಲ್ಲೋ ಕಳಿಸ್ಬೇಕಿದ್ರು, ಮತ್ತು ತಂತ್ರಜ್ಞಾನದಿಂದ ಅವ್ರು ಏನೇನೋ ಮಾಡ್ಲಿಕ್ಕತ್ತಾರೆ.
ಹೌದೌದು. ಹೌದು, ಹೌದು.
ಸಮುದ್ರದೊಳಗೆ ತೆರೆ ಒಳಗೆ ಇಳೋದು, ನೀರು ಸಿಡೋದು.
ನಾನೀಗ ಅದನ್ನ ಹೇಳ್ಬೇಕಂತ ಮಾಡಿ ಸಮುದ್ರದ ಹೇಳ್ಬೇಕಂತ ಮಾಡಿದ್ದೀನಿ.
ಹೇಳ್ರಲ್ಲ, ಹೇಳ್ರಿ ಮತ್ತೆ, ಹೇಳ್ರಿ ಹೇಳ್ರಿ.
ಹಾ ಹಾ, ಹೇಳ್ರಿ ಹೇಳ್ರಿ.
ಇಲ್ಲ ಇಲ್ಲ, ಸುಮ್ಮನೆ ಮೊದಲೇ ಫೋಟೋ ಶೂಟ್ ಅಂದ್ರೆ ಸ್ವಲ್ಪ ಅಲ್ಲೇ ಮನೆ
ಹಾಂ,
ಹೌದೌದು.
ಮುಂದೆ ಗಾರ್ಡನ್, ಅವ್ರ ಮನೆ ಅಂತೆ ಗಾರ್ಡನ್
ಹ್ಞೂ,
ಹ್ಮ್.
ಹಂಗಿತ್ತು. ಈಗ ಸಮುದ್ರದಾಗಿಂದ ಗೋವಾಕ್ ಹೋಗಿ
ಹ್ಮ್.
ಮತ್ತು
ಅಲ್ಲಿವೆಲ್ಲ ಫೋಟೋ ನಾನೇ ನೋಡೇನಿ.
ಹ್ಮ್ ಹ್ಮ್ ಹ್ಮ್.
ಬರ್ ಕೆಟ್ಟ ಅನ್ನಿಸ್ತದಲ್ಲ.
ಅಲ್ಲಿ ಎಲ್ಲಾರ ಮುಂದೆ ಡಿಸ್ಪ್ಲೇ ಮಾಡ್ತಾರ ಅದನ್ನ.
ಹಾ, ಅದ
ಆಮೇಲೆ ಡ್ರೆಸ್ ಎಲ್ಲ ಎಂತಿಂಥವು ಅಕ್ಕೋರ್ಡ್ ಹಾಕಿ ಹುಡುಕಿ
ಹೌದು, ಹೌದು,
ಹೌದು ಹೌದು.
ಹಾಕ್ತಾರ.
ಹೌದು, ಹೌದು, ಹೌದು.
ಸೀರೆ ಅಂತೂ ಇಲ್ಲೇ ಇಲ್ಲ ಪ್ರೀ
ಹ್ಮ್.
ಹ ಹೌದು, ಹೌದು, ಹೌದು.
ವೆಡ್ಡಿಂಗ್ದೊಳಗಿದ್ರೆ. ಎಲ್ಲ ಫ್ರಾಕು ಇದು ಅವನ ಬರ್ಮೋಡಾಸ್ ಹಾಫ್
ಹೌದು.
ಹಾ.
ಇದ್ದಿದ್ದು.
ಹಾಂ, ಹಾಂ.
ಅಂಥದ್ದು ಅವಶ್ಯಕತೆ ನಮಗೆ ಇರೋದಿಲ್ಲ. ನಮ್ಮ ಸಂಸ್ಕೃತಿ
ಹ್ಮ್.
ಹೌದು, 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 ಹೌದು.
ಕೆಡಿಸ್ಲಿಕ್ಕತ್ತದ ಅಂತ ನಮಗೆ ಕೆಟ್ಟ ಅನ್ನಿಸ್ತದ ಅಂತ ಹೇಳೋದಿದ್ರೆ.
ಹೌದು, ಹೌದು.
ಅದೇ ಅದ ಪ್ರೀ wedding ಶೂಟ್ ಮಾಡಿ ಅದನ್ನ wedding ಒಳಗ ಡಿಸ್ಪ್ಲೇ
ಹಾಂ
ಹೌದು. ಹಾ, ಅದು ಅದು
ಮಾಡ್ಬಿಡ್ತಾರಲ್ಲಿ ಅಲ್ಲಿ. ಹೌದು.
ಹ್ಞೂ
ಭಾಳ ಇದು ಡೇಂಜರ್ ಅಂತೂ ಅಂತೇನು ನಾ ಬೇಕಾದ್ರೆ.
ಹ್ಮ್. ಹಾ.
ಮದುವೆ ಆದ್ಮೇಲೆ ಒಬ್ರನ್ನೊಬ್ರು ಸಾವಕಾಶ ನಿಧಾನವಾಗಿ ತಿಳ್ಕೊಬೇಕು.
ಹಾಂ, ಅದು ಹಾಗೆ ಅದ.
ಇದು ಮೊದ್ಲೇಕ ತಿಳ್ಕೊಂಡು ಜ ಮದುವೆ ಆದ್ಕೊಂಡು ಜಗಳನ ಸ್ಟಾರ್ಟ್ ಆಗ್ತೈತೆ.
ಹ್ಮ್ ಹ್ಮ್ ಹ್ಮ್.
ಸ್ಟಾರ್ಟ್ ಆಗ್ತಾರೆ, ಇಂಟ್ರೆಸ್ಟ್ ಬರಂಗಿಲ್ಲ.
ಅದು ಕೇ ಕೇಳೇನ್ ಕೇಳೇನ್.
ಹಾ, ಹೌದೌದು.
ಅಲ್ಲ ಸುಧಕ್, ನಿಮಗೇನಾಗ್ತಿತ್ತು, ನಾವೇ ಸಿಂದಗಿ ಕೊಟ್ಟಾಗ ಅತ್ತೆ ಹ್ಯಾಂಗ, ಮಾವು ಹ್ಯಾಂಗ,
ಹ್ಮ್.
ಹ್ಮ್.
ಹೌದು.
ಮೈದ್ನ ಹ್ಯಾಂಗ, ನಿಗಣ್ ಮಕ್ಳು ಹ್ಯಾಂಗ, ನಾದ್ನೇಂದ್ರ ಹ್ಯಾಂಗ, ತಗ್ಗಿ ಬಗ್ಗಿ ನಡೆದು ಅದ್ರೊಳಗೆ ನೀವು ಅವ್ರ ಮನಸ್ಸಿಗೆ ಎದಿತಿದ್ರಿ.
ಹೌದು. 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 ಹೌದು, ಹೌದು, ಹೌದು.
ಈಗ ಹುಡುಗ ನೋಡಿದ ಕೊಳ್ಳೆ, ಪರಿಚಯ ಆದ ಕೊಳ್ಳೆ
ಹೌದೌದು.
ಹ್ಮ್.
ಎಲ್ಲ ಹೇಳ್ಬಿಡ್ತಾನೆ ಮನೆ ಮಂದಿದು.
ಹಾ, ಹೌದು.
ಮತ್ತು ಅವ್ರ ಮನ್ಯಾಗ ಫಂಕ್ಷನ್ ಇದ್ರೆ ಮದ್ವಿಕಿನ್ನ ಮೊದಲೇ ಕರ್ಕೊಂಡು ಹೋಗ್ತಾರೆ ಈಗ, ಅಲ್ಲಿ
ಹ್ಮ್ ಹ್ಮ್ ಹ್ಮ್.
ಹೌದು, ಹೌದು.
ಮದುವೆ ಅದ ಬಾ ಅಂತ ಹೇಳಿದ್ರೆ.
ಕರೆ ಕಾಕ, ನೀವು ಹೇಳ್ದಂಗ ಈಗ ಮೊದಲೆಲ್ಲ ಈಗ ಹೊಸತನ ಅಲ್ಲ, ಈಗ ಎರಡು ಮನಿ ಕಡೆ ಆಗಿರ್ಬೋದು, ಹುಡುಗ ಹುಡುಗಿಗೂ ಹೊಸತನ, ಅದು ಹೊಸದಾಗಿ ಒಂದು ಹೊಸ ಜೀವನನ ಅಂತ ಅಂತಿದ್ರು. ಅದಕ್ಕೆ ಹೊಸದಾಗಿ ಕಲಿಬೇಕೆಲ್ಲಾನು. ಮತ್ತು ಬೇರೆ ಅಂದ್ರೆ ಮತ್ತೆ ಇನ್ನ ಕೂಡಿ ಬಾಳೋದಂದ್ರೆ ಈಗ ಇಷ್ಟು ದಿವಸ ಒಬ್ಬರಾಗಿದ್ರು ಅವರು, ಅವ್ರದೇ ಜೀವನ ಅವ್ರದೇ ಒಂದು ಲೈಫ್ ಬೇರೆ ಇತ್ತು. ಆದ್ರೆ ಈಗ ಎರಡು ಕೂಡಿ ಒಂದೇ ಜೀವನ, ಅದನ್ನ ತಿಳ್ಕೋಬೇಕು, ಆ ಅರ್ಥ ನಡಿಬೇಕು ಇನ್ನೋದು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಮದುವೆ ಒಳಗ.
ಹೌದು.
ಈಗ ನೀವು ಹೇಳ್ದಂಗೆ ಎಲ್ಲ ಮೊದಲ ಆಗಿರ್ತದ, ಮೊದಲ ತಿಳ್ಕೊಂಡಿರ್ತಾರ.
ಹೌದು.
ಅಲ್ಲಿ ಹೋದ್ಮೇಲೆ ಏನೂ ಉಳಿದೇ ಇರೋಂಗಿಲ್ಲ, ಸ್ವಾರಸ್ಯನೇ ಇರೋದಿಲ್ಲ ಅಲ್ಲಿ.
ಹೌದು, ಹೌದು.
ಅಲ್ಲ, ಹುಡುಗಿ ಹೋ ಅತ್ತಿ ಮನೆಗೆ ಹೋಗ್ಬಂದು ಅಕ್ಕಿ ಅಳಂಗೆ ಇಲ್ಲ, ಯಾಕೆ
ಹಾ,
ಹೌದು, ಅದು ಅದು
ಅಳ್ಳ ಅಂತ ಅಳಕ್ಕಿ.
ಹೌದು.
ಆಮೇಲೆ
ಮತ್ತೆಲ್ಲ ಎಲ್ಲಾರ್ಗು ಈಗ ಒಬ್ನ ಮಗ ಇರ್ಬೇಕು.
ಹಾ.
ಹ, ಹ, ಇನ್ನೊಬ್ಬ ಇದ್ರು ಅವ್ನು ಫಾರಿನ್ನಾಗ ಇರ್ಬೇಕು.
ಒಬ್ಬನೇ ಮಗ ಇರಬೇಕು,
ಅಕ್ಕ
ಇಲ್ಲ.
ಹ್ಮ್.
ತಂಗಿ ಅಣ್ಣ ತಮ್ಮ ಜವಾಬ್ದಾರಿ ಇರಬಾರ್ದು.
ಹ್ಞೂ,
ಆ ಟೈಪ್ ನೋಡಿ.
ಹೌದೌದು.
ಅಲ್ಲಿ ಸುಧಕ ಅಲ್ಲಿ ನಾನೇ ಮಂದ್ ಹಾಡ್ಕೊ ಅಂತ ಹೋಗಿದ್ದೆ. ಒಬ್ರು ಸಿಕ್ಕರು, ಹಾಂ, ಕುಲಕರ್ಣಿ ಅಂತ ಹೇಳುದು. ನಮ್ಮ ಮಗಳು ಏನ್ರಿ ದೊಡ್ಡ ಮಹಾರಾಣಿ ಹೆಂಗೆ ಮನೆ ಸಿಕ್ಕದ ಅಂತ ಹೇಳಿದ್ರು.
ಹ್ಮ್.
ಏನೇನು ಅಂತ ಕೇಳಿದೆ, ಅವಿಲ್ಲ ಅಪ್ಪಿಲ್ಲ ಅಣ್ಣ ತಮ್ಮಂದಿಲ್ಲ, ಒಬ್ಬನೇ ಮಗ,
ಹ್ಮ್. ಹ್ಮ್, ಹ್ಮ್.
ಹಾ.
ಯಾರು ಇಲ್ಲ ನೋಡ್ರಿ.
ಹ್ಮ್.
ನನಗಿಷ್ಟು ಕೆಟ್ಟ ಅನ್ನಿಸ್ತು.
ಹೌದು.
ಮೊದಲ ತುಂಬಿದ ಮನೆ ನೋಡಿ ಕೊಡ್ತಿದ್ರು,
ಅಂತ ಕೊಟ್ಟೇವಂತ ಖುಷಿ
ಹ್ಮ್.
ಖುಷಿ ಇರ್ತಿತ್ತು.
ಖುಷಿ ಪ ಖುಷಿ ಪಡ್ತಿದ್ರು.
ಮನೆ ನೋಡ್ಲಿಕ್ಕಂತೆ ಬರ್ತಿದ್ರು.
ಹೌದು, ಹೌದು, ಹೌದು.
ಮನ್ಯಾಗ ಆಳು ಇರ್ಬೇಕು, ಹೋಳು ಇರ್ಬೇಕು,
ಹ್ಮ್.
ಹೌದು, ಹೌದು.
ದನ ಇರ್ಬೇಕು, ತೋಟ ಇರ್ಬೇಕು, ಮಜ್ಗಿ ಕಂಬಿರ್ಬೇಕು,
ಹಾಂ.
ಹ್ಮ್.
ಹೌದು, ಹೌದು.
ಹಗ್ಗಿರ್ಬೇಕು,
ಹ್ಮ್.
ಹೌದು, ಹೌದು.
ತುಂಬಿದ ಮನಿ ಇರಬೇಕು ಅಂದ್ರೆ ಎಲ್ಲರ ಜವಾಬ್ದಾರಿ ಇರ್ತದೆ ಅದಕ್ಕೆ.
ಹೌದು, ಹೌದು.
ಹ್ಮ್.
ಹೌದು, ಹೌದು.
ಈಗ ಹಿಂಗೆ ಒಬ್ಬನೇ ಒಬ್ಬನೇ ಅಂದ್ರೆ ಅವಂಗ ಅನುಭವ ಇರಂಗಿಲ್ಲ, ಜೀವನ ತೊಂದರೆ ಒಳಗೆ ಬಂದ್ಬಿಡ್ತಾರ ಅವ್ರು.
ಹೌದೌದು. ಹೌದು.
ಅದಕ್ಕೆ ನಮ್ಮ ಕಿಟ್ಟಪ್ಪಗೂ ಎಲ್ಲಿ ಹೋಗ್ತಿ ಎಲ್ಲ ಹಳಿ ಟೈಪದ ಲಗ್ನದ ಬಗ್ಗೆ ಹೇಳು ಅಂತ ಹೇಳಿಕತ್ತೀನಿ ನಾ.
ಹಾಂ.
ಹಾ, ಅದಲ್ಲ.
ಹೌದಲ್ಲ, ಹೇಳು ಕಿಟ್ಟಪ್ಪ.
ಹೌದು.
ಅದೇ ನಾವು ಮದುವೆ ಆದಾಗನು ಹಿಂಗೈತ್ ನೋಡ್ ಕಾಕ. ಎಲ್ಲ ನಾವು ಸಿಂಪಲ್ ರೀತಿಯಿಂದ ಆದ್ವಿ. ಮತ್ತೆ ಇನ್ನೂ ಅವಾಗ ನಮ್ಮ ಟೈಮ್ದಾಗ ಏನಿತ್ತು, ಇನ್ನೂ ಅದು ಚೇಂಜ್ ಆಗ್ತಿತ್ತು. ಈ ಒಂದು ಟೈಮ್ ಈಗಂದ್ರೆ ನಾವ ಲಾಸ್ಟ್ ಪೀಳಿಗೆ ಅನಿಸ್ತದ, ಅಲ್ಲಿಂದನ ಚೇಂಜ್ ಆಗತ್ತಿತ್ತದ. ಅಲ್ಲಿಂದ ಚೇಂಜ್ ಆಗಿ ಈಗೆಲ್ಲ ಹೊಸದಾಗಿ ಬಂದಾವೆ. ಪ್ರೀ wedding ಶೂಟ್ ಆಗಿರ್ಬೋದು, ಫೋಟೋ ಶೂಟ್ಗಳು, ಹೊಸ ಹೊಸದು ಥೀಮ್ಗಳಾಗಿರ್ಬೋದು, ಈಗೆಲ್ಲ ಅವು ಬಹಳ ಒಂದು ಪೀಕ್ದಾಗ ಅದಾವ.
ಹೌದು
ಮತ್ತು ಇದು ಬಹಳನ ಆದ್ರೂ ವಿಪರೀತ ಆಗ್ತದೆ. ಮತ್ತು ಈಗಂತೂ ಡೇಂಜರ್ ಅದ, ಎ ಐ ಟೈಮ್ ಇದು, ಯಾರು ಹೆಂಗೆ ಯೂಸ್ ಮಾಡ್ತಾರೆ ಹೇಳಕ್ ಬರಂಗಿಲ್ಲ.
ಹೌದು.
ಅದಕ್ಕೆ ಆದಷ್ಟು ನಾವು ನಮ್ಮ ಒಂದು ಇದ್ರೊಳಗೆ ಸಿಂಪಲ್ ಆಗಿ ನಮ್ಮ ಸಲುವಾಗಿ ಮಾಡ್ಕೋತಿರ್ತೀವಿ ಕಾರ್ಯಕ್ರಮ, ಅದು ನಮಗೆ ಖುಷಿ ಕೊಟ್ರೆ ಸಾಕಂತ ಹೇಳಿದ್ರೆ
ಹೌದು, ಹೌದು.
ಮತ್ತು ಸುಧಕ್ಕ, ನಮ್ದು ಅಡುಗೆ ಬದಲಿ ಆಗ್ಬೇಕಲ್ಲ.
ಅಷ್ಟೇ ಅನ್ಸುತ್ತೆ.
ಈ ಲಗ್ನದೊಳಗೆ ಪಿಜ್ಜಾ, ಬರ್ಗರ್, ಚಾಟ್ಗಳು, ಪಾನಿಪುರಿ, ಆಮೇಲೆ ಏನೇನೇನು ಚಂದ್ರಹಾರ ಅಂತ ಕೊಟ್ಟಾನ.
ಹೌದು. ಹೌದು. ಹೌದು, ಹೌದು, ಹೌದು. ಹಾಂ.
ಇಷ್ಟೇ ಇಷ್ಟು ಬಾಸುಂದಿ ಒಳಗೆ ತೆಳ್ಳಗಿಂದ ಎರಡೇ ಕಡ್ಡಿ ಜಿಲೇಬಿ ಹೋಗ್ದಾರ, ಚಂದ್ರಹಾರ ಅಂತದ.
ಹಾ. ಜಿಲೇಬಿ.
<laughs> ಇಲ್ಲ.
ಎಂತಿಂತ ಹೆಸರು ಬಂದಾವ.
ಹೌದೌದು.
ಮಹಾಭಾರತ ಅಂತ ಬಂದಾನ, ಒಂದು ಮೆಣಸಿನ್ಕಾಯಿ ಚಟ್ನಿ ಹಳ್ಳಕ್ ಮಾಡಿದ್ದ, ಇದು ಮಹಾಭಾರತ ರೀ ಅಂತ.
ಹಾಂ.
ಮಹಾಭಾರತ್.
ಇಲ್ಲ, ಐಟಮ್ ಭಾಳ ಇಷ್ಟ ಇಟ್ಟಷ್ಟು ನಮ್ದು ದೊಡ್ಡ ನಮ್ದು ಅಂತಸ್ತು ತೋರ್ಸಾಕ
ಹಾ.
ಫುಡ್ ಫೆಸ್ಟಿವಲ್ಲೇ ಅದು.
ಹಂಗ ಹಾಂ, ಹಾಂ.
ಹಾ
ಆರು ಮೇಳ ಅಂತೀವಲ್ಲ,
ಹಂಗೆ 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 ಮಾಡ್ತಾರೆ.
ಹಾ ಹೌದೌದು, ಆರ್ ಮೇಳ.
ಆರು ಮೇಳ ಅಂತೀವಿ ಒಟ್ಟು ಕಿಟ್ಟಪ್ಪ.
ಹೌದು, ಹೌದು, ಹೌದು.
ಅದಕ್ಕೆ ನಾ ಏನಂತೀನಿ, ನಮ್ದೀಗ ಒಂದು ತಾತ್ಪರ್ಯಕ್ಕೆ ನಾವು ಬರೀಬೇಕು. ನಾವೀಗ ಕೂತು ಬರೀ ಖಾಲಿ ಹರಟಿ ಹೊಡಿಬಾರ್ದಲ್ಲ,
ಹೌದೌದೌದು.
ಹೌದು, ಹೌದು.
ನಾವೆಲ್ಲರಿಗೂ ಹೇಳಬೇಕು ನಮ್ಮರ ಬಾನುಲಿ ಮುಖಾಂತರ ಲಗ್ನ ಸರಳವಾಗಿರಲಿ,
ಹ್ಮ್.
ಹೌದೌದು.
ಪ್ರೀತಿಗೆ ಅಂತಃಕರಣಕ್ಕೆ ಮಹತ್ವ ಕೊಡ್ರಿ.
ಮಹತ್ವ ಕೊಡ್ಬೇಕು.
ಹ್ಮ್.
ಎಷ್ಟು ಸರಳತೆ ಕೊಡ್ತೀರಿ ಅಷ್ಟು ಚಂದ ಲಗ್ನ ಆಗ್ತದೆ ಅಂತ್ರಿ.
ಹೌದು.
ಹೌದು, ಹೌದು.
ಆ ದ್ವಂದ್ವ ಖರ್ಚ ಮಾಡಬೇಡ್ರಿ ಅಂತೀನಿ.
ಹ್ಮ್.
ಹೌದು.
ಆಮೇಲೆ ಆಹಾರ ಹಾಳು ಮಾಡಬೇಡ್ರಿ.
ಹ್ಮ್.
ಹೌದು, ಹೌದು.
ಹಾಂ, ಯಾವುದು ಅವಶ್ಯದ ಅಷ್ಟು ಮಾಡ್ರಿದ್ರ,
ಅದು ಮಾತ್ರ ನಿಜ.
ಮತ್ತೆ ಇನ್ನೊಂದು ಕಾಕ, ಹೌದು,
ಅವಶ್ಯ ಇರ್ಲಾರ್ದು ಮಾಡಬೇಡ್ರಿ.
ಹೌದು.
ಇನ್ನೊಂದು ನೀವು ಹೇಳಿದ್ರಲ್ಲ ಆಹಾರ ವೇಸ್ಟ್ ಮಾಡಬೇಡ್ರಿ, ಅದು ಇಂಪಾರ್ಟೆಂಟ್. ನೀವು ಬೇಕಾದ್ರೆ ನಿಮ್ಮ ಆಡಂಬರ ಅವ್ರಿಗೆ ಬಿಟ್ಟದ್ದದು. ಆಹಾರ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇಷ್ಟ ಒಂದು ಯಾವ್ದಾದ್ರು ಒಂದು ವೃದ್ಧಾಶ್ರಮನೋ ಅನಾಥಾಶ್ರಮಕ್ಕೂ ಕಾಂಟ್ಯಾಕ್ಟ್ ಇಟ್ಕೋರಿ. ಯಾಕಂದ್ರೆ ಇಷ್ಟ ಹೌದು
ಹೌದು, ಅವ್ರಿಗೆ ಕೊಡ್ರಲ್ಲ,
ಅದು ಅದು ಒಳ್ಳೆ ಐಡಿಯಾ.
ಹಾಳಾಗ್ತಿದೆ ಅಂತ ಅನಿಸ್ರ.
ಅವ್ರಿಗೆ ಕೊಡ್ರಿ, ಉಳಿದ್ರು ಅವ್ರಿಗೆ ಒಯ್ದು
ಹೌದು
ಹೌದು.
ಕೊಡ್ರಿ, ಅನಾಥ ಆಶ್ರಮ ಒಯ್ದು ಕೊಡ್ರಿ,
ಹೌದು. ಹಾ.
ಹೌದು.
ಚೆಲ್ಲಬೇಡ್ರಿ.
ಹ್ಮ್.
ಹೌದು, ಹೌದು, ಹೌದು.
ಹಾಂ, ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟೇ ತಗೊಳ್ರಿ.
ಹೌದು ಹೌದು.
ಹೌದು, ಹೌದು.
ಹಾಂ, ಹಿತಮಿತ ಅನ್ನೋದು ಒಂದು ಬೇಕಲ್ಲ ಬಂಧನ ಇದ್ರೆ.
ಹೌದು, ಹೌದು, ಹೌದು.
ಹಾಕ ಆತ್ರಿ ಆತ್ರಿ, ಚಾ ಮಾಡೇನ್ ಮಾಡೇನೆ.
ಕಿಟ್ಟಪ್ಪ ಮೊದಲೇ ಮಾಡಿಟ್ಟ ನೋಡಿ ಚಾ,
ಏ ನೀವು ಬರ್ತೀರಂದ್ರೆ ಫಿಕ್ಸ್ ಇರ್ತದ್ರ ಅದು.
ಎಷ್ಟು ಲಘು ತಂದಿವಪ್ಪ ಇದ್ರ ಚಾ ಅನ್ನೋದ್ರಾಗೆ ಒಳಗಿನ ತೊಗೊಂಡು ಬಂದೇ ಬಿಟ್ಟು ಮಾಡಿಟ್ಟಾನು.
ತಗೋರಿ ತಗೋರಿ ತಗೋರಿ, ಕಾಕಾ ಬರ್ತಾರಂದ್ರೆ ರೆಡಿ ಇರ್ತದ್ರಿ ಅದು.
ಸುಧಕ ಚಾ ಭಾಳ ಮಸ್ತ್ ಮಾಡ್ತಾನ,
ಚಾ ಕುಡ್ದ ಹೋಗುಣಂತ್ರಿ.
ಚಾ ಕುಡ್ದೆ ಹೋಗೋಣ. ಮತ್ತು ನಾ ಸುಧಕನ್ ಮತ್ತೆ ಹತ್ತಿಸ್ಬೇಕಲ್ಲ ಸಿಂದಗಿ
ತಗೋರಿ ತಗೋರಿ.
ಹೌದು.
ಹೌದೌದು.
ಬಸ್ಸಿಗೆ,
ಹೌದು, ಹೌದೌದು.
ಹಾ
ಮತ್ತು ಆ ಸಿಂದಗಿ ಮನ್ಯಾಗ ಆಕಿಗೆ ಮಗ ಗಿರೀಶ್ ಇದ್ದಾನ, ಜ್ಯೋತಿ
ಮತ್ತ್ ಲೇಟ್ ಆಕತಿ.
ಹಾ ಹಾ.
ಇದ್ದಾಳ, ಮೊಮ್ಮಕ್ಕಳವ, ಚಿನ್ನು ಅದೆಲ್ಲ ಹಾದಿ
ಹಾಂ. ಹೌದು, ಹೌದು.
ಹ್ಮ್.
ಕಾಯ್ತಾರ ಮನಿ ಒಳಗಿದ್ರು.
ಆಯ್ತು ಆಯ್ತು ಆಯ್ತು,
ಹಾಂ.
ಹಾಂ, ಬರೋಣ ಅಂದ್ರೆ
ಕರ್ಕೊಂಬರ್ರಿ ಅವ್ರನ್ನೂ ಒಮ್ಮೆ.
ಹಾಂ, ಎಲ್ಲಾರು ಇನ್ನೊಂದ್ಸಲ ಕರ್ಕೊಂಬರ್ತೇನೆ ರೀ ಎಲ್ಲಾರನ್ನು.
ಹಾ ರೀ ಹಾ ರೀ,
ಹ್ಮ್.
ಹೋಗೋಣ ಕಿಟ್ಟಪ್ಪ, ನಡಿ ಸುಧಕ್ಕ ಹೋಗೋಣ.
ಬರ್ರಿ ಬರ್ರಿ ಕಾಕ, ಬರ್ರಿ ಸುಧಕ್ಕ ಬರ್ರಿ.
ಹೋಗೋಣ, ಹೋಗೋಣ. ಹ್ಞೂ.
ವೆಲ್, ಇದುವರೆಗೂ ಕೇಳಿದ್ರಿ ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ನನ್ನ number seven zero nine zero nine zero eight nine zero eight ಈ ನಂಬರ್ಗೆ ಟೆಕ್ಸ್ಟ್ ಮಾಡಿ ತಿಳಿಸಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ ninety point eight community radio station. ಚಿಂತೆ ಬಿಡಿ, ಚಿಲ್ ಮಾಡಿ.